ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಅಂತೇಳಿ. ಉಮೇಶ್ ಸರ್ Golden Soil ಬಗ್ಗೆ ನಮಗೆ ವಿಡಿಯೋ ಹಾಕಿದ್ರು. ಅವರು ಹೇಳಿರೋ ಪ್ರಕಾರ ನಾವು Golden Soil ಬಗ್ಗೆ ನಾವು ಉಪಯೋಗ ಮಾಡ್ತಾಯಿದ್ದೀವಿ, ಅವ್ರ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೀವಿ. ನಮ್ಮದು ಇಪ್ಪತ್ತ ಎರಡು ಇಪ್ಪತ್ತೆರಡು ದಿನ ಸಸಿ ಆಗಿದೆ. ಈ ಥರ ಇದೆ ನೋಡಿರಿ. ನೀವು ಕೆಲವು ರೈತರು ಕೆಮಿಕಲ್ ಬಗ್ಗೆ ಹೋಗಿ ಕೆಮಿಕಲ್ಲು ಭಾಳ ಬಂಡವಾಳ ಆಗಿರೋದ್ರಿಂದ ನಾವು ಈ ಸಲ ನಾವು Golden Soil ಬಗ್ಗೆ ಹಿಡ್ಕೊಂಡಿರೋದ್ರಿಂದ ಈ ಥರ ಸಸಿ ಇದೆ. ಇಪ್ಪತ್ತೊಂದು ದಿನ ಆಗಿದೆ ನೋಡಿರಿ. ಈ ಥರ ಸಸಿ ಇದೆ, ಎಲ್ಲೂ ರೋಗ ಇಲ್ಲ. ಸ್ಟಾರ್ಟಿಂಗ್ ನಮಗೆ ಈ ಥರ ರೋಗ ಬಂದಿತ್ತು, ಈಗ ಕಡಿಮೆ ಆಗಿ ಹೊಸ ಚಿಗುರು ಬಂದಿದೆ. ನಾವು first golden soil veg power ಅಂತೇಳಿ ಇದನ್ನು ಡ್ರೆಂಚಿಂಗ್ ಮಾಡಿದ್ವಿ. ಅದಾದಮೇಲೆ ನಾವು Golden Soil ಗ್ರೋ ಗೋಲ್ಡ್ ಅಂತೇಳಿ, ಆಮೇಲೆ ಗ್ರೀನ್ ಗೋಲ್ಡ್ ಅಂತೇಳಿ ಇದನ್ನು ಸ್ಪ್ರೇ ಮಾಡ್ಕೊಂಬಂದಿದ್ವಿ. ಕೆಳಗಡೆ ಚೆನ್ನಾಗಿ ಲಾಕ್ ಕಿತ್ತಿದೆ, ಒಳ್ಳೆ ಗ್ರೀನಿಶ್ ಆಗಿದೆ. ಫಸ್ಟು ನಾವು ಸಸಿ ನಾಟಿ ಮಾಡೋಕ್ಕಿಂತ ಬೀಜೋಪಚಾರ ಮಾಡಿ, ಆಮೇಲೆ ಆರ್ಗೋ ಪವರ್ ಅಂತೇಳಿ ಬಡ್ಡೆ ಬಡ್ಡೆಗೂ ನಾಲ್ಕು ನಾಲ್ಕು ಐದರಿಂದ ಆರು ಕಾಳು ಹಾಕ್ಕೊಂತ ಬಂದಿದ್ವಿ. ಈಗ ಈ ಥರ ಚೆನ್ನಾಗಿದೆ. ಇದರಲ್ಲಿ ಸಕ್ಸಸ್ಫುಲ್ ಆಗ್ಬೋದು ಅಂತೇಳಿ ನನ್ನ ಅನಿಸಿಕೆ ಇದೆ. ಅವ್ರು ಹೇಳಿರೋ ಪ್ರಕಾರ ನಾವು ಮಾಡ್ಕೊತ ಹೋಗ್ತಾಯಿದ್ದೀವಿ. ಎಲ್ಲರೂ ಇದನ್ನು ಉಪಯೋಗ ಮಾಡೋದ್ರಿಂದ ಕಡಿಮೆ ವೆಚ್ಚದಲ್ಲಿ ನಾವು ಇಳುವರಿ ತೆಗಿಬೋದು ಅಂಥೇಳಿ ನಾನು ಹೇಳ್ತಾ ಇದ್ದೀನಿ. ಫಸ್ಟಿಗೆ ಆರ್ಗೋ ಪವರ್ ಅಂತೇಳಿ ಇದನ್ನು ಮಾಡಿ ಡ್ರಂಚಿಂಗ್ ಕೊಟ್ಟು, ವೆಜ್ ಪವರ್ ಅಂತೇಳಿ ಡ್ರಂಚಿಂಗ್ ಕೊಟ್ಟಿದ್ದೀವಿ. ಈ ಥರ ಗಿಡ ಬಂದಿದೆ, ಇಪ್ಪತ್ತೆರಡು ದಿನ ಆಗಿದೆ, ಎಲ್ಲೂ ಯಾವ ರೋಗನೂ ಇಲ್ಲ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಈ ಥರ ಎಲೆ ಬಂದಿತ್ತು, ಈಗ ಫುಲ್ಲು ಕ್ಲಿಯರಿಟಿ ಇದೆ. ಇದ್ರ ಬ ಇದನ್ನು ಉಪಯೋಗ ಮಾಡ್ಬೋದು Golden Soil. ಆಮೇಲೆ ಕೆಮಿಕಲ್ ಬಳಸೋದ್ರಿಂದ ರೋಗನೂ ಜಾಸ್ತಿ, ಕೆಳಗಡೆ ಗ್ರೋತಿಂಗು ಬರಲ್ಲ. ಆಮೇಲೆ ಅದರಿಂದ ಗಾಣದುಳ ಕಾಣ್ತಾ ಇದ್ದಾವೆ ನಮ್ಮ ಹೊಲದಲ್ಲಿ ಇವಾಗ. ಇದನ್ನು ಬಳಕೆ ಮಾಡ್ಬೋದು. ಎಲ್ಲೋ ಎರಡೇ ಒಂದು ಒಂದು ಸ್ಪ್ರೇ ಕೊಟ್ಟಿದ್ದೀವಿ, ಒಂದು ಡ್ರೆಂಚಿಂಗ್ ಮಾಡಿದ್ದೀವಿ ಅಷ್ಟೇ. ಅವ್ರು ಹೇಳಿರೋ ಪ್ರಕಾರ, ಉಮೇಶ್ ಸರ್ ಹೇಳಿರೋ ಪ್ರಕಾರನೇ ನಾವು ಫಾಲೋ ಮಾಡ್ತಾಯಿದ್ದೀವಿ. ಎಲ್ಲ ರೈತರು ಫಾಲೋ ಮಾಡ್ಬೋದು ಅಂತೇಳಿ ಹೇಳ್ತಾ ಇದ್ದೀನಿ, ಮಾಡ್ಬೋದು. ಈ ಥರ ಇದೆ ನೋಡಿರಿ ಗಿಡ, ನೋಡಿರಿ ಈ ಥರ ಇದೆ, ಎಲ್ಲೂ ಏನೂ ಇಲ್ಲ. ಆಮೇಲೆ ಕೆಳಗಡೆ ನೋಡಿರಿ ಲಾಕ್ ಯಾವ ಥರ ಬರ್ತಾ ಇದೆ. ಆಮೇಲೆ ಬುಡ ನೋಡಿರಿ, ಬಡ್ಡೆ ಯಾವ ಥರ ಇದೆ ನೋಡಿರಿ, ಈ ಥರ ಈ ಥರ ಬರ್ತಾ ಇದೆ. ಇದನ್ನು ಉಪಯೋಗ ಮಾಡ್ಬೋದು.
ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಗ್ರಾಮದ ತಿಪ್ಪೇಸ್ವಾಮಿ ರೈತರು ಟೊಮೆಟೊ ಬೆಳೆಗೆ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಇಪ್ಪತ್ತೆರಡು ದಿನದ ಟೊಮೆಟೊ ಬೆಳೆ ವಿಡಿಯೋ ಮಾಡಿ ಕಳಿಸಿದ್ದರು. ರಾಸಾಯನಿಕ ಕೃಷಿಯಿಂದ ಬೇಸತ್ತು ಸಾವಯವ ಟೊಮೆಟೊ ಬೆಳೆ ಬೆಳೆಯಲು ನಿರ್ಧರಿಸಿದರು. ಇಂದು ಈ ಬೆಳೆಯು ಬೀಜೋಪಚಾರದಿಂದ ಹಿಡಿದು Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಉತ್ತಮ ಬೆಳವಣಿಗೆ ಬಂದಿದ್ದಲ್ಲದೆ ಎರೆಹುಳುಗಳ ಓಡಾಟ ಹೆಚ್ಚಾಗಿರುವುದನ್ನು ಗಮನಿಸಿದ ರೈತರು ಸಂತೋಷಗೊಂಡಿದ್ದಾರೆ. ಕಡಿಮೆ ಖರ್ಚು, ವಿಷಮುಕ್ತ ಬೆಳೆ ರೈತರಿಗೆ ಲಾಭದಾಯಕ ಮತ್ತು ಮಣ್ಣಿನ ಫಲವತ್ತತೆ ಹೆಚ್ಚಾಗಲು Golden Soil ಜೈವಿಕ ದ್ರವಗೊಬ್ಬರ ನಿಜಕ್ಕೂ ಸಹಕಾರಿ ಎಂಬುದು ತಿಪ್ಪೇಸ್ವಾಮಿ ರೈತರ ಅಭಿಪ್ರಾಯವಾಗಿದೆ. Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ತರಕಾರಿ, ಹಣ್ಣು, ಅಡಿಕೆ, ತೆಂಗು, ಶುಂಠಿ ಇತರ ಎಲ್ಲ ರೀತಿಯ ಬೆಳೆಗಳಿಗೂ ಕೂಡ ಬಳಸಬಹುದಾಗಿದೆ. ಕರ್ನಾಟಕದಾದ್ಯಂತ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸುತ್ತಿದ್ದು ಸರಿಯಾದ ಮಾರ್ಗದರ್ಶನ ಮತ್ತು ಉತ್ತಮ ಗುಣಮಟ್ಟದ ಗೊಬ್ಬರಗಳು ಹೆಚ್ಚಿನ ಇಳುವರಿ ತೆಗೆಯಲು ಸಹಕಾರಿಯಾಗಿದೆ ಎಂಬುದು ರೈತರ ಅಭಿಪ್ರಾಯ. ಹೆಚ್ಚಿನ ವಿಡಿಯೋಗಳಿಗಾಗಿ Golden Soil ಫೇಸ್ಬುಕ್ ಮತ್ತು ಯೂಟ್ಯೂಬನ್ನು ವೀಕ್ಷಿಸಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ನಂಬರ್ಗೆ ಕರೆ ಮಾಡಿ. ಒಂದು ಉತ್ತಮ ವಿಡಿಯೋಗೂ ತಲುಪಲಿ, ದಯಮಾಡಿ ಶೇರ್ ಮಾಡಿ.